ಇಲ್ಲ ಕೆಸರ್ದಾಗ ಕಮಲ ಅಳಾವು.
ಏ ಇವನು.
ರೇ ರೇ ರೇ, ನೀವು ಒಂದ್ ಸ್ವಲ್ಪ ಸಮಾಧಾನ ಇರ್ರಿ.
ಹಿಂಗಾಗಿ ನಮ್ಗೆಲ್ಲರಿಗೂ ತೊಂದ್ರೆ ಆಗೈತಿ.
ನಿಮ್ಗೆ ಒಮ್ಮಲ್ಲಿ ಒಮ್ಮಲ್ಲಿ ಎಲ್ಲ ಹೇಳ್ಯಾರ್ರಿ, ಬಂದು ಹೇಳುವಾರಲ್ಲ.
ಹೌದ್ರಿ, ಐದ್ ದಿವ್ಸ ಆತ್ರಿ.
ಅಲ್ರಿ ಸರ, ಈಗ ಹೋಗಂತಾರಲ್ಲ, ಎಲ್ಲೆಲ್ಲಿ ಸ್ವಲ್ಪ ಜಾಗ ಕೊಡ್ಲಿ, ಹೋಗ್ತೀವಿ ಅಲ್ಲೇ.
ಒಬ್ಬೊಬ್ರು ಮಾತಾಡ್ರಿ.
ಏ, ಅವ್ರಿಗೆ ಮಾತಾಡಕ್ ಮರೆ ಮಾತಾಡಲ್ಲ ಅವ್ರು.
ಹೌದ್ರಿ, ನಿಮಗೆ
ಯಾರು ಕೆಟ್ಟದವ್ರಿಗೆ ಮಾತಾಡಕ್.
ಹತ್ತು ಬಂದಿಲ್ಲ ಅಂತಂದ್ರೆ ಬೇರೆ ವ್ಯವಸ್ಥೆ ಮಾಡಕ್ ಬರ್ತೈತಿ. ಈಗ ಇದ್ದವರು ಎಲ್ಲರೂ ಇಲ್ಲಿ ಹಾಕಿದ್ರಿ, ನಾಳೆ ಮಳಿ ಬಂದು ಇಲ್ಲೆಲ್ಲ ಫ್ಲಡ್ ಬಂತು ಬಂತಂದ್ರೆ ಯಾರು ಜವಾಬ್ದಾರಿ?
ನಮಗೆ ಎಲ್ಲಿ ಕೊಟ್ಟಿಲ್ರಿ ಸರ, ನಮಗೆ ಕಟ್ಟೋರ್ ಲಿಸ್ಟ್ ನೋಡ್ರಿ ಸರ.
ತೋಬ ಇಲ್ಲ.
ಚೆಕ್ ಮಾಡಿ ನಮ್ಗೆ ಎಲ್ಲಾರ ಸ್ವಲ್ಪ ಜಾಗ ಕೊಡ್ರಿ, ಅಲ್ಲಿ ಹೋಗ್ತೀವ್ರಿ ಸರ. ಈಗ ಬಾಡಿಗೆ ಮನೆ ಅಂದ್ರು ಸಿಗವಲ್ರಿ ನಮ್ಗೆ, ಯಾರು ಬಾಡಿಗೆ ಮನೆ ಸಿಗವಲ್ರಿ.
ಕೇಳ್ರಿ ಮೊದಲು.
ಬಾಡಿಗೆ ಮನೆ ಅಂದ್ರೆ ಎರಡ್ ಸಾವಿರ ಮೂರ್ ಸಾವಿರ ಈ ಮಕ್ಕಳಿಗೆ ಕಟ್ಕೊಂಡು ಅಲ್ಲಿ ಬಾಡಿಗೆ ಎಲ್ಲಿ ಕಟ್ಟಮ್ಮ, ಜೀವನ ಎಲ್ಲಿ ಮಾಡಮ್ಮ?
ಇಲ್ಲಿದು ಶೆಡ್ ಅಂತೂ ತೆಗ್ಯಾವ್ರ, ಇದು ಮಾತ್ರ ಫಿಕ್ಸ್ ತಲೆಯಾಗ ನೆನಪಿಟ್ಕೊ. ಕೇಳುವ ಕೇಳುವ ಕೇಳು, ಇರುವುದು ಸರ್ಕಾರಿ ಜಾಗದಾಗ, ಅದು ಕೆನಾಲ್ ದಂಡಿಗದಿರಿ, ಇದು ಹಳ್ಳದ ದಂಡಿಗದಿರಿ. ನಾಳೆ ನೀರು ಬಂದು ಹುಳ ಉಪ್ಪಡಿ ಬಂದು ನಿಮ್ಗೇನ್ರ ಹೆಚ್ಚು ಕಡಿಮೆ ಆಯ್ತಂದ್ರೆ ನನಗೆ ಹಿಡಿತಾರೆ, ನಿಮ್ಗೆ ಹಿಡಿತಾರ?
ಗೊತ್ತಾಗತ್ರಿ, ಇಲ್ಲ ಅಂತಲ್ಲ. ಈಗ ನಮ್ಗೆ ದಾರಿ
ಹೌದ್ರಿ, ಅದಕ್ಕೆ ನಿಮಗೆ ನಾ ಹೇಳಾಕತ್ತೀನಿ ಕೇಳ್ರಿ. ನಿಮ್ಗೆ ಇನ್ನೂ ಎರಡು ದಿವಸ ಟೈಮ್ ಕೊಡ್ತೀವಿ, ಎರಡು ದಿವಸ ಬೇರೆ ಕಡೆ ಶೆಡ್
ಏ, ಒಂದ್ ತಿಂಗಳ.
ನೀವು ವ್ಯವಸ್ಥೆ ಮಾಡ್ಕೋಬೇಕು.
ಹದಿನೈದು ದಿನ
ಆ? ವ್ಯವಸ್ಥೆ ನೀವು ಒತ್ತಿದಿನ ನೋಡ್ರಿ ಮ ಆ?
ಹದಿನೈದು ದಿವಸ ಕೊಡಕ್ ಆಗಂಗಿಲ್ಲ ನೋಡ್ರಿ, ಆಗೋದಿಲ್ರಿ.
ಹದಿನೈದು ದಿನ ಟೈಮ್ ಹದಿನೈದು ದಿನದಾಗ ಎಲ್ಲಾರು ಬಾಡಿಗೆ ಮನೆ ನೋಡಿ ಹೋಗ್ತಾರ.
ಇಲ್ಲ ಇಲ್ಲ, ಆಗೋದಿಲ್ರಿ, ಆಗುದಿಲ್ರಿ. ಹದಿನೈದು ದಿವಸ ಆಗೋದಿಲ್ಲ
ನಿಮಗ್ ಇದು ಖಾಲಿ ಜಾಗನ ಕೊಡ್ತಾರ್ರಿ ಅವ್ರು. ನೀವ್ ನೋಡ್ಕೊಂಡು ಹದಿನೈದ್ ದಿನ ಟೈಮ್ ತಗೊಂಡ್ಬಿಡ್ರಿ.
ನೋಡ್ರಿ. ನೋಡ್ರಿ ಮೇಡಮ್ಮ, ನಾ ಹೇಳೋದು ಕೇಳ್ರಿ, ಹಂಗ ಆಗೋದಿಲ್ಲ. ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಪಡಿಸ್ಬೇಡ್ರಿ ದಯವಿಟ್ಟು.
ಅಲ್ರಿ, ಈಗ ಅಡ್ಡಿ ಅಡ್ಡಿ ಪಡ್ಸಾಕತ್ತಿಲ್ರಿ.
ನಾ ಹೇಳೋದು ಅರ್ಥ ಮಾಡ್ಕೊರಿ.
ಬಾಡಿಗೆ ಮನೆ ಸಿಗ್ತಾವ್ರಿ.
ಏ ಓಯ್,
ಅವ್ರು ಕಾಲಾವಕಾಶ ಕೇಳಾಕತ್ತಾರ್ರಿ, ಕಾಲಾವಕಾಶ ಕೇಳಾಕತ್ತಾರ್ರಿ ಸರ್.
ಅವ್ರು ಮಾತಾಡ್ತಾ ಈಗ ನಾವು ಅದೇ ಹೇಳಕ್ ಕೇಳ್ರಿ ಕೇಳ್ರಿ, ನಮ್ಗೆ ಇದು ಒಂದ ಅಲ್ಲ, ಊರಾಗಿಂದೆಲ್ಲ ಎನ್ಕ್ರೋಚ್ಮೆಂಟ್ ತೆಗಿಬೇಕಾಗೈತಿ.
ಈಗ ಬಾಡಿಗೆ ಮನೆ ಒಂದೊಂದ್ ಹೆಂಗ್ ಸಿಗ್ತಾವ ಹೇಳ್ರಿ?
ನಾವು ಫಸ್ಟ್ ಹಳ್ಳದ ಹಳ್ಳದ ದಂಡಿಗೆ ಏನಾರ ಇವ್ರು ಹುಳ ಪುಡಿ ಬಂದು ಕಡಿದು ಏನ್ರ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಜವಾಬ್ದಾರಿ ಯಾರು?
ಅಲ್ಲ, ಅದು ನಿಜ ರೀ.
ನೀವು ಜವಾಬ್ದಾರಿ ತಗೋತೀರಿ?
ನೋಡ್ರಿ, ಯಾರ್ಗ್ಯಾರು ಜವಾಬ್ದಾರಿ ತಗೊಳದಿಲ್ರಿ ಸರ್.
ಅದಕ್ಕೆ ಹೇಳಾಕತ್ತಿದ್ದು ನಿಮಗ.
ಇಲ್ಲಿ ಯಾರ್ಗ್ಯಾರು ತಗೊಳದಿಲ್ರಿ.
ನಿಮ್ ಕೇಳ್ರಿ ಮೇಡಮ್, ಅಲ್ಲ ಹದಿನೈದು ದಿವಸ ಕೊಡಂಗಿಲ್ಲ, ಹದಿನೈದು ದಿವಸ ಕೊಡಂಗಿಲ್ಲ ರೀ, ಹದಿನೈದು ದಿವಸ ಕೊಡಂಗಿಲ್ಲ,
ಅವ್ರು ಬಿಡ್ತೀವಿ ಅಂತಾರಿ, ಒಂದ್ ಹದಿನೈದ್ ದಿನ ಕಾಲಾವಕಾಶ ಕೊಡ್ರಿ ಅಂತ ಅನ್ನಕತ್ತಾರ್ರಿ ಅವ್ರು. ತೆಗಿತೀವಿ ಅಂತಾರಿ ಶೆಡ್.
ನಮ್ಗೆ ಎಲ್ಲಾರ ಜಾಗ ಕೊಡ್ರಿ, ಮಕ್ಳನ್ನ ಕಟ್ಕೊಂಡ್ ಇರ್ತೀವ್ರಿ.
ಹದಿನೈದು ದಿವಸ ಕೊಡಂಗಿಲ್ಲ ಮೇಡಮ್ ರೇ, ಹದಿನೈದು ದಿವಸ ಟೈಮ್ ಇಲ್ಲ.
ಮತ್ತೆ ಎಲ್ಲಿ ಹೋಗಮ್ ಹೇಳ್ರಿ?
ನಾ ಅದಕ್ಕೆ ಹೇಳಕ್
ಅಲ್ಲ, ಕೆಲಸ ಇಲ್ಲ ಅಂತ ಒದ್ದಾಡಕತ್ತೀರಿ ಸರ. ಬಾಡಿಗೆ ಎಲ್ಲಿ ಕಟ್ಬೇಕ್ರಿ? ಕೆಲಸ ಇಲ್ರಿ, ಕೂಟಿಲ್ಲ, ಕೆಲಸ ಇಲ್ರಿ.
ಎರಡು ದಿವಸ ಟೈಮ್ ಕೊಡ್ತೀವಿ.
ಕೂಳ್ ಮಾಡ್ಕೊಂಡ್ ತಿಂತೀವಿ ಅಂದ್ರ ದುಡುಕಿಲ್ಲ, ದುಡುಕಿಲ್ಲ, ಎಲ್ಲಿ ಬಾಡಿಗೆ ಮನೆ ಕಟ್ಟಕ್ ಆಗತ್ರಿ?
ಕೇಳಮ್ಮ, ನೀ ಬಾರವ್ವ, ನೀ ಆಫೀಸ್ಗೆ ಬಾ, ನಿನಗೆ ಇದು ಇತ್ತಂದ್ರೆ ಕೊಡ್ತೀನಿ.
ಹಾ,
ಹೌದ್ರಿ ಸರ್, ನಾವ್ ಇರ್ಲಾರ್ದವ್ರ ನಾವ್ ಇರ್ಲಾರ್ದವ್ರ ಕೇಳ್ರಿ ಬೇ ಸ್ವಲ್ಪ.
ಯಾ ಕೇಳವ್ವ, ಅದಕ್ಕೆ ಹೇಳಕ್ ಕೇಳ್ರಿ, ನಿಮ್ಮದ ಕೇಳ್ತಿರಲ್ಲ ಬರೇ ಅದ್ ನೋಡಿ ಕೇಳ್ರಿ, ಮಾತಾಡೋದ್ರ ಕೇಳ್ಕೊರಿ.
ಏ ಜರ ಕುಂದ್ರಿ.
ಕೇಳ್ಬೇಕಂತಾನೆ ನಿಂತಿರ್ತೀವ್ರಿ ಇಲ್ಲಿ ನಾವು ನಮ್ದಂತ.
ಎಷ್ಟ್ ಅರ್ಜಿ ಕೊಟ್ಟೇವ್ರಿ, ಏ ಕೇಳ್ರಿ.
ಈಗ ತೆಗಿ, ಇವ್ರು ಕೇಳಂಗಿಲ್ಲ, ನೀವು ಬಂದಿದ್ದ ಎದಕ್ಕೆ? ನೀವು ನೀವು ಮಾತಾಡಿ, ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ನಿಮ್ಮದ ಗಲ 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 ಬಾಯ್ ಮಾಡ್ಕೊರಿ. ನಿಮ್ಮ ಏನು ತೊಂದರೆಗಳದಾವ ಲಿಸ್ಟ್ ಮಾಡ್ಕೋರಿ, ಯಾರ್ಯಾರು ಇಲ್ಲ ಹಕ್ಪತ್ರ ಇಲ್ಲ ಏನೈತಿ, ಒಬ್ರು ಯಾರ ಜವಾಬ್ದಾರಿ ತಗೊಂಡು ಲಿಸ್ಟ್ ಮಾಡ್ಕೋರಿ. ಅವ್ರಿಗೆ ಬೇಕಾದ್ರೆ ಹಕ್ಪತ್ರ ಕೊಡಿಸುವಂತ ಪರ್ಯಾಯ ವ್ಯವಸ್ಥೆ ಮಾಡೋಣ. ಆದ್ರೆ ಹಳ್ಳದ ದಂಡೆಗೆ ನಾವು ಯಾರಿಗೂ ಇದು ಇರಿಸ್ಬೋದು
ಆತ್ರಿ ಸರ, ಹಾ ಸರಿ ಸರ, ಅಷ್ಟು ಮಾಡಿದ್ರಂದ್ರ ಹಾ
ಹಾ,
ತಿಳ್ಕೊರಿ, ಅರ್ಥ ಮಾಡ್ಕೋರಿ. ಪತ್ರ ಇರ್ಲಾರ್ದವ್ರು, ಮನಿ ಇರ್ಲಾರ್ದವ್ರು, ಇಲ್ಲಿ ಎಷ್ಟೋ ಜನ ಬಾಡಿಗೆ ಕೊಟ್ಟಾರ, ಅವ್ರದ್ದೇನು?
ಚಪ್ಪಾಳೆ ಹೊಡ್ರಿ. ಹಾ, ಪಟ್ಕೊಂಬೋದು.
ಒಬ್ಬೊಬ್ರು ನಾಲ್ಕು ನಾಲ್ಕು ಅದಾವ, ಅವ್ರದ್ದೇನು?
ಬರ್ಲಾರ್ದ್ರ ಕೊಟ್ರಲ್ರಿ ಸರ್. ಇದ್ದರ
ಈಗ ಇದ್ದೋರ ಮಾಡ್ಯಾರ, ನೀವು
ಹೇಳೋದು ನೀವು.
ಆತ್ರಿ ಸರ್, ಆತ್ರಿ ಸರ್,
ಬರ್ಲಾರ್ದವ್ರಿಗೆ
ಸರ್ ಹೇಳಕತ್ತಾರ, ಸ್ವಲ್ಪ ಅರ್ಥ ಮಾಡ್ಕೋರಿ.
ಅಂತವ್ರ್ ಕೊಡ್ರಿ ಬೇಕಾದ್ರೆ ಶಿಕ್ಷೆ ಬೇಡ ಅನ್ನಂಗಿಲ್ಲ.
ಹಾ
ಹ್ಮ್
ಇದ್ದೋರ್ ಮಾಡ್ಯಾರ ಈಗ ಹಂಗತೆ ಅದು ಹೇಳಾಕತ್ತಾರ ಅವ್ರು.
ನಿಂದ ಎಷ್ಟು ಅದಾವ ಶೆಟ್?
ಇಲ್ಲಾರ್ದಾರ ಅವ್ರ ಲಿಸ್ಟ್ ಕೊಡ್ರಿ ಬೇಕಾದಂಗ. ಸರ್, ನಿಮ್ ನಂಬರ್ ಕೊಟ್ಟು ಹೋಗ್ರಿ ಸರ್.
ಅಲ್ರಿ, ಅವ್ರ ಮಾಡ್ಯಾರ.
ನಾಲ್ಕು ಹಾಕಿನ್ರಿ, ಮೂರ್ ಹಾಕೊಂಡ್ ಏನ್ ಮಾಡ್ರಿ ಅಪ್ಪ? ನಮ್ ಮನ್ಯಾಗ ಎರಡ್ ಕಣ್ಣು ಇರ್ಲಾರ್ದ ಹುಡುಗಿರ್ ಅದ, ನಾನು ಒಬ್ಬಾಕಿ ತಗೊಂಡ್ ಏನ್ ಮಾಡ್ಲಿ?
ಯಾರು ಒಬ್ರು ಲಿಸ್ಟ್ ಮಾಡ್ಕೊಂಡು
ಸುಮ್ಮನೆ ಕುಂದ್ರಿ, ಸುಮ್ಮನೆ ಕುಂದ್ರಿ.
ಕಿತ್ಕೊಂಡು ಎಲ್ಲಿ ಹೋಗಮನಾಗತ್ತೀರಿ ಅವ್ರು?
ಯಾರು ಇಲ್ಲ ಸರ್.
ನಾವು ಅದನ್ನ ಕೇಳಕತ್ತೀವಿ. ಅಟ್ಲೀಸ್ಟ್ ಒಂದ್ ಐದಾರು ದಿವಸ, ಒಂದ್ ಎಂಟು ದಿವಸ ಬಾಳ ಅನ್ರಿ.
ಹಾ.
ಎರಡು ದಿವಸ ಟೈಮ್ ಕೊಡ್ತೈತಿ, ಎರಡು ದಿವಸ ಟೈಮ್ ಕೊಡ್ತೈತಿ, ಎರಡು ದಿವಸ ತಕೋರಿ.
ಎರಡ್ ದಿವ್ಸ
ಹ್ಮ್
ಎರಡನೇ ಸಲ ಹಾಕ್ಪತ್ರ ಇಲ್ಲ, ಇದ್ದವ್ರಿಗೆ ಹಾಕ್ಪತ್ರ ಕೊಡೋದು. ನಲವತ್ತೆರಡು ಎಕರೆದಾಗ ಹಾಕ್ಪತ್ರ ಕೊಟ್ಟಿವಿ, ಐದ್ನೂರ್ ಮನ್ಯಾಗನು ಹಾಕ್ಪತ್ರ ಕೊಟ್ಟಿವಿ.
ನಮ್ಗೆ ಯಾರು ಇಲ್ರಿ ಸರ, ನಮ್ಗ.
ನೀವೇನು ಕಿತ್ಕೊಂಡ್ ಹೋಗ್ತೀರನ ಉಸ್ರು? ಒಂದ್ ಎರಡು ದಿವಸ ಬಾಯಿ ಮುಕ್ಕೊಂಡು ಕುಂದ್ರ ಸ್ವಲ್ಪ. ಏನದ ವಡ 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 ವಡ
ಕೇಳವ
ಇವಾಗ ಇವೆಲ್ಲ ಸರ್ವೆ ಮಾಡ್ರಿ.
ಈಗ.
ಇರ್ಲಾರ್ದಾರು ಅದಾರ್ರಿ, ಇರ್ಲಾರ್ದಾರು ಅದಾರ್ರಿ.
ಈಗ ಕೇಳ್ರಿ. ಏ ಅಣ್ಣ,
ಏ ನೀ ಮಾತಾಡಪ್ಪ ಸುಮ್ನಿರುವೆ.
ನೀನು ಒಂದ್ ಒಂದ್ ಮಿನಿಟ್ ಅಣ್ಣ, ನೀನು ಒಂದ್ ಮಿನಿಟ್ ಕೆಲಸ ಮಾಡು. ಈಗ ನೀ ಏನ್ ತಕೊಂಡ್ ಹೋಗ್ತಿರ್ತಿಲ್ಲ, ಎರಡು ದಿವ್ಸ ಅವ್ರಿಗೆ ನಾ ಟೈಮ್ ಕೊಟ್ಟಿನಿ. ಯಾರ ಮನಿ ಎರಡು ದಿವ್ಸ ಟೈಮ್ ಕೊಟ್ಟಿನಿ. ಮನಿ ಇರದೇ ಇರೋವ್ರಿಗೆ ಶೆಡ್ಗಳು ಹಂಗ ಹಾಕಿ ಇದ್ರು, ಅಲ್ಲಿ ಇರ್ಲಿಲ್ಲ, ಅವ್ರು ಕಬ್ಜಾದಾಗ ಹಿಡ್ಕೊಂಡ್ ಕೂತಿದ್ರು ಅಂದ್ರೆ ಅವ್ರದ್ದೆಲ್ಲ ಅವ್ರು ತೆಗೆದು. ಯಾರ ಮನಿ ಅದಾವು ಅವ್ರಿಗೆ ಎರಡು ದಿವ್ಸ ಟೈಮ್ ಕೊಟ್ಟಿನಿ. ಎರಡು ದಿವ್ಸನಾಗ ಅವ್ರು ಬೇರೆ ಕಡೆ ಸಿಗ್ತಾರೆ. ನೀನ್ ಹೆಂಗ್ ತಕೊಂಡ್ ಹೋಗ್ತಿ, ನೀನ ಲಿಸ್ಟ್ ಮಾಡ, ನೀನ ಲಿಸ್ಟ್ ಮಾಡು. ನಾವೇ ಅಫಿಷಿಯಲಿನೇ ವೆರಿಫಿಕೇಶನ್ ಮಾಡೋಣ. ಅವ್ರು ಬೇರೆದವ್ರು ಯಾರು ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಇಟ್ಕೋ ಇಟ್ಕೊಂಡು ನಾವೇ ವೆರಿಫಿಕೇಶನ್ ಮಾಡೋಣ. ಹಂಗಿತ್ತು ಅಂತಂದ್ರೆ ಅದನ್ನ ನಾವೇನೈತಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ.
ಸಾಕ್ರಿ ಸರ್, ಅಷ್ಟ ಬೇಕಾಗಿತ್ತು ನಮ್ಗ, ಅದ ಇದು ಬೇಕಾಗಿತ್ತು.
ಆಯ್ತಾ? ಇಷ್ಟ ಮಾಡ್ರಿ. ಮತ್ತೆ ನೀವು ಕೋಆಪರೇಷನ್ ಮಾಡ್ಬೇಕು. ಸರ್ಕಾರಿ ಕೆಲಸ ಕಟ್ಟಿ ಪಡಿಸಿದ್ರೆ ಆಗೋದಿಲ್ಲ. ಇನ್ನ ಇನ್ನು ನಾವು ಏನ್ ಮಾಡಿದ್ರು ನಿಮ್ ಸಲುವಾಗಿ ಮಾಡಾಕತ್ತೀವಿ. ನಮ್ಮ ನಮ್ಮ ಮನಿಗಂತೂ ನಾವೇನೋ ಮಾಡಾಕತ್ತಿಲ್ಲ. ಅದಕ್ಕೆ ನೀವು ಕೋಆಪರೇಷನ್ ಮಾಡ್ಬೇಕು. ನೀವು ಶೆಡ್ ತೆಗಿಯಾಕದು ಬಂದಾಗ ನಿಮ್ಗೆ ಸಾಮಾನು ಗೀಮಾನು ಇದ್ದು ಅಂತಂದ್ರೆ ನೀವು ಸ್ವಲ್ಪ ತಕೊಂಡು ಇಟ್ಕೊಳ್ಳಿ.
ಅಲ್ರಿ, ಮತ್ತ್ ಈಗ ಅಲ್ಲಿ ಸಾಮಾನ್ ಇದ್ದ ಮನೆನ ಒತ್ತಿ ಬಿಟ್ರಲ್ರಿ, ಮತ್ತೆ ಹುಡ್ರಿ ಎಲ್ಲಿ ಬೀಳ್ಬೇಕು? ಲಿಸ್ಟ್ ಮಾಡ್ತಾರ ಬಿಡವ.
ಹೇಳ್ರಿ, ಯಾರು ಮಾತಾಡ್ತೀರಿ?
ನಮಸ್ಕಾರ ರೀ. ನಮಗೆ ಎಲ್ಲಿ ಮನಿನೂ ಇಲ್ರಿ, ಜಾಗನೂ ಇಲ್ರಿ. ಇಲ್ಲೇ ಬಂದು ಹಾಕ್ಸ್ಕೊಂಡಿವಿ. ಇವರೆಲ್ಲ ಬಂದು ಹಿಂಗೆ ಕಿತ್ತಾಕ್ ಕುಂತಾರ್ರಿ. ನಮ್ಗೆ ಎಲ್ಲಾರ ಒಂದು ಪರಿಹಾರ ಕೊಡ್ರಿ, ಜಾಗ ಕೊಡ್ರಿ. ನಾವು ಇವೇ ತಗಡ ಹೋಗಿ ಅಲ್ಲಿ ಹಾಕ್ಸ್ಕೊಂತೀವಿ ರೀ.
ಹೇಳ್ರಿ, ಹಿಂಗೈತಿ ನಮ್ಮ ಪರಿಸ್ಥಿತಿ.
ಎಷ್ಟು ಎಷ್ಟು ವರ್ಷ ಆತಮ್ಮ ಇಲ್ಲಿ ಇರಕುಂತ?
ನಾವು ಹನ್ನೆರಡು ವರ್ಷ ಆತ್ ನೋಡ್ರಿ.
ನಿಮಗೇನು ನಿವೇಶನ ಏನೋ ಇದು
ಹಕ್ಪತ್ರ ಅದನ್ನ ಏನಾರ ಕೊಟ್ರನ್ರಿ?
ಏನು ಕೊಟ್ಟಿಲ್ರಿ. ಹಿಂಗ ಇದೀವಿ. ಕೊಡ್ತೀವಿ ಕೊಡ್ತೀವಿ ಅಂತಾರ, ಹಂಗ ಹೋಗ್ತಾರ, ಹಂಗ ಮಾಡ್ತಾರ.
ಅರ್ಜಿ ಹಾಕಿರಮ್ಮ?
ನಾ ಯಾವ ಅರ್ಜಿ ಹಾಕಿಲ್ರಿ, ಕಾಲಿಲ್ಲ ಏನಿಲ್ಲ, ಏನು ಹಾಕ.
ಬಂದ್ ಕಿತ್ತಂದಾರ ಮನಿ?
ಆ
ಕಿತ್ತಂದಾರ ಮನಿ?
ಕಿತ್ತಂದಾರ್ರಿ, ಎರಡು ದಿವ್ಸದಾಗ ಕಿತ್ಬೇಕಂತ. ಎಲ್ಲಿ ಕಿತ್ಲಿ, ಎಲ್ಲಿಲ್ಲ, ಎಲ್ಲಿ ಹೋಗ್ಬೇಕು?
ಹ್ಞೂ
ಅದಕ್ಕೆ ಎಲ್ಲಾರು ಕೊಡ್ರಿ ಅಪ್ಪ, ಇರ್ತೀವಿ. ಏನು ಮಾಡು, ಇಲ್ಲೇ ಇಟ್ಟದಾಗ ಕೊಟ್ರ ಮನೆ ಕಟ್ಟಾಗ ಏನಾರ ತಂತೀನಿ.
ಒಬ್ಬನ ಮಗ ಅದನ್ರಿ, ಕುಡಿತಾನ, ಇಲ್ಲೇ ಇರ್ತಾನ.
ಏನು
ಯಾರು ದಿಕ್ಕಿಲ್ರಿ.
ಯಾರು ಇಲ್ರಿ. ಪೋರ್ಷನ್ ರೊಕ್ಕ ಬಂದುವ ತರ್ತೇಲೆ, ಒಂದಿಟ್ಟು ಸಂತಿ ಮಾಡಿಕೊಡ್ರಿ ಅಂತೀನಿ.
ಹ್ಞೂ ಆಯ್ತು.
ಯಾರಿದ್ರಿ ಎಲ್ಲಿ ಜನ್ಮಕ್ಕೆ ಯವ್ವ.
ಹಾಂ, ಆಯ್ತು.
ನಾವು ಬಡವ್ರು ಅದೀವಿ ರೀ, ನಾವು ಎಲ್ಲಿ ಅಂತ ಹೋಗ್ಬೇಕು? ಎಲ್ಲ ಕಿತ್ತು ಹೋಗ್ದಾರ್ರಿ ಸರ. ನಾವು ಏನು ಮಾಡ್ಬೇಕ್ರಿ ಸರ? ಒಬ್ಬಾಕೆ ಅದೀನಿ, ಗಂಡ ಸತ್ತಾಕಿ ಮಗ ಅದಾನ ನನಗೆ. ಸಾಲ ಮಾಡಿ ಹಾಕೀನಿ ಸರ ನಾನು.
ಹೇಳ್ರಿ.
ಸಾಲ ಮಾಡಿ ಹಾಕೀನಿ ಸರ ನಾನು. ಬಡವ್ರು ಅದೀವಿ, ಎಲ್ಲಿ ಅಂತ ಹೋಗ್ಬೇಕು? ಒಬ್ಬ ಮಗ ಅದಾನ, ಗಂಡ ಸತ್ತಕ್ಕೆ ಅದೀನಿ ನಾನು. ಏನು ಮಾಡ್ಬೇಕ್ರಿ ಸರ? ನೀವೇ ನೋಡ್ರಿ, ನಮ್ಗೆ ಕಾಪಾಡೋದ್ರಿ. ನಮ್ಗೆ ಎಲ್ಲ ಕಿತ್ತು ಎಲ್ಲ ಹಾಳು ಮಾಡ್ಯಾರಿ. ನಾವು ಏನಂತ ಎಲ್ಲಿ ಅಂತ ಹೋಗಿ ನಿಂದ್ರನ್ರಿ ಸರ? ನಾವು ಬಡಬಗ್ರು ಅಂತೀನಿ ನಾನು. ಒಬ್ಬ ಮಗ ಅದನ್ರಿ, ಜೀವನ ಕಟ್ಕೊಂಡು ನಡೆಯಕತ್ತೀನಿ ರೀ, ಮಗನ ಕಟ್ಕೊಂಡು ನಾನು. ಯಜಮಾನ್ ಇಲ್ರಿ ನಮ್ಗೆ, ಜಾಗ ಇಲ್ರಿ, ಮನಿ ಇಲ್ರಿ.
ಯಾವಾಗ ಹಾಕಿರ್ಬೇಕು?
ಇವು ಮೊನ್ನೆ ಮೊನ್ನೆ ಹಾಕೀವ್ರಿ ಸರ, ಸ್ವಲ್ಪ ಎರಡು ತಿಂಗಳು ಆತ್ರಿ ಹಾಕಿ. ಬಾಡ್ಗೆ ಕಟ್ಲಾರ್ದ ಹಾಕಿರಿ. ಬ ಸಾವಿರ ಹನ್ನೆರಡು ನೂರು ರೂಪಾಯಿ ರೀ ಬಾಡ್ಗೆ. ಹೋಗ್ಬೇಕಂದ್ರೆ ಹೆಂಗೆ ಜೀವನ ಮಾಡ್ಬೇಕ್ರಿ ನಾವು? ಮಡ್ದಾಗ ದುಡಿತೀವಿ ನಾವು, ಮಡ್ದಾಗ ಕೆಲಸ ಮಾಡಕತ್ತೀವಿ ರೀ. ಅಜ್ಜರ್ ತಕ ಇಸ್ಕೊಂಬಂದು ಹಾಕೀನಿ ನಾನು. ಸುಳ್ಳು ಹೇಳಿದ್ರೆ ಅವ್ರನ್ನ ಕೇಳ್ರಿ ನೀವು ಒಂದು ಮಾತು ಅಂತ ಅಂತಂದೀನಿ ರೀ ನಾನು. ಹೋಗಿ ಕೇಳ್ರಿ, ನಾ ಸುಳ್ಳು ಹೇಳಾಗಿಲ್ರಿ. ಅವ್ರ ತಕ ಇಸ್ಕೊಂಬಂದೀವಿ ಸಾಲ ನಾವು. ನಾವು ಮಡ್ದಾಗ ದುಡಿತೀವಿ ರೀ ಕರೆ ರೀ. ನಾವು ಇಷ್ಟು ಕೈಕಾಲು ಬಿದ್ರೂ ಕೈ ಕೇಳಿಲ್ರಿ ನಮಗೆ.
ಇನ್ನೊಬ್ಬರವ್ರ ಹೆಸರು?
ಅವ್ರ ಹೆಸರ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ. ನನ್ನ ಹೆಸರು ಯಾಕೆಂತಾರೆ ಆಕಿ ಆಕಿ ಹೆಸರು ಲಕ್ಷ್ಮವ್ವ. ನಾನು ಆಕಿಂತಕೇನಾದ್ರ ಗೊತ್ತಾಗ್ಬೇಕಿಲ್ರಿ ನನಗೆ.
ಇದು ಎರಡು ವರ್ಷದಿಂದ ಇಂಥ ಚೀಟಿ ಕೊಟ್ಟಿದ್ರು.
ಯಾರು ಕೊಟ್ಟಾರ್ರಿ?
ಅವ್ ಯಾರ ಯಾರ ಸರ್ವೆ ಮಾಡಕ್ ಬಂದಿದ್ರು ಅವ್ರು. ಬಿಜಾಪುರ್ಲಿದ್ರ ಬಂದಿದ್ರಂತ. ಬಿಜಾಪುರ ಬಂದಾರ, ಇಂಥ ಚೀಟಿ ಕೊಟ್ಟಾರ. ಇಂಥ ಕೊಟ್ಟ ಕೇಸಿನ ಇಲ್ಲಿ ಮಟನು ಜಗ್ಸ್ಯಾರ್ರಿ ಅವ್ರು.
ನಂದು
ಮತ್ತೆ ಯಾವ್ದು ಇಲ್ರಿ. ಅವ್ರು ತೋರ್ಸಿದ್ರಪ್ಪ ಅಂದ್ರೆ ಇದು ಜಾಗ ಸರ್ಕಾರಿ ಜಾಗ, ಇದು ಹಳ್ಳ ಐತಿ, ಇಲ್ಲಿ ಯಾರು ವಾಸ ಮಾಡಂತಿಲ್ಲ. ಹುಳ ಹುಳ ಅವ್ರ ಏನಂದ್ರಿ, ಈಗ ಬಂದ್ ಕೇಸ್ ನಗರಸಭೆದವ್ರು ಹುಳ ಪುಡಿ ಅದಾವು, ಇಂತಲ್ಲಿ ಏನಾರ ಅದ್ರ ಸಮಸ್ಯೆ ನಮಗ್ ಆಗ್ತಾವ ಅಂತ ಅವ್ರ ಅಂದ್ರಿ. ಅವ್ರ ಅಂದಿದ್ ಮಾತಿಗೆ ಆತಾಡ್ರಿ, ನೀವು ಎರಡು ದಿವ್ಸಕ್ಕೆ ಟೈಮಿಂಗ್ ಕೊಟ್ರಿ ಕಿತ್ತೀವಿ, ಅದು ಯಾರು ಇಲ್ಲಾರ್ದಾರ ಅಕ್ಪತ್ರ ಇಲ್ಲಾರ್ದಾರ ಬಂದ್ ಕೇಸಿ ಅದು ನಮ್ಗೆ ಕೊಡ್ರಿ ನೀವು ಪ್ರೂಫ್ ಅಂತ ಅವ್ರು ಹೇಳೋಗ್ಯಾರ್ರಿ. ಎರಡು ದಿವಸ ಅಂತ ಅಷ್ಟೇ ಹೇಳೋಗ್ಯಾರ. ಈಗ ಅವ್ರಿಗೆ ಇರಾಕ ಜಾಗ ಇಲ್ರಿ, ಎಲ್ಲಿಯೂ ಮನಿ ಬಾಡಿಗೆನೂ ಸಿಗೋಲ್ಲ, ಎರಡು ದಿವಸದಾಗ ಕಿತ್ತ ಅಂತ ಹೇಳೋಗ್ಯಾರ ಅವ್ರು.
ಕಮಿಷನರ್ ಏನಂದ್ರಿ ಬಂದು?
ಅವ್ರ ಏನಂದ್ರಿ, ಅವ್ರಿಗೆ ಕೊಟ್ಟಿವ್ರಿ ನಾವು ಅಂತಾರ್ರಿ. ಇಲ್ಲಿ ಅರ್ಧ ಮಂದಿ ಕೊಟ್ಟಿದ್ದೈತ್ರಿ, ಕೊಟ್ಲಾರ್ದ ಮಂದಿನೂ ಐತಿ.
ಈಗ ಕೊಡ್ಲಾರ್ದ
ಈಗ ಕೊಡ್ಲಾರ್ದವ್ರಿಗೆ ಐತ್ರಿ ಸಮಸ್ಯೆ.
ಇಪ್ಪತ್ತು ವರ್ಷ ಆತ್ರ ನಾನು
ಅವ್ರನ್ನ ಆ ಮೆಂಬರ್ ಅಂದ್ರು ಒಟ್ಟ ಬಂದಿಲ್ರಿ. ಇಷ್ಟೆಲ್ಲ ಸಮಸ್ಯೆ ಆಗುತ್ತೆ, ಮೆಂಬರ್ ಅಂದ್ರು ಬಂದಿಲ್ಲ.
ಈ ಹಳ್ಳದ ನೀರಿಗೆ ಇಲ್ಲಿ ಒಂದ್ ಹೊಳೆ
ಈಗ ಎರಡು ವರ್ಷದ ಮಟ್ಟ ಹುಳ ಪುಡಿ ಯಾವ್ದು ಕಂಡಿಲ್ರಿ ಅವ್ರಿಗೆ. ಈಗ ಕಾಣಕತ್ತ ಹುಳ.
ಇಲ್ವಾ ಇಲ್ಲಿಂದ್ರ ಒಳ್ಳೆ
ಅಳ್ಳದ್ ಅಳ್ಳದ್ ಮುನ್ಸಿಪಾಲ್ಟಿ ಲೈಟಿನ ಬಿಲ್ ಎದಕ್ ಕಟ್ಟಿಸ್ಕೊಂತಾರ್ರಿ ಅವ್ರು?
ಹಾ, ಅಲ್ಲಿ ಮಟನ್ ಇಲ್ಲಿ ವಾಸ ಮಾಡಕುಂತಾರ್ರಿ. ಅವಾಗ ಹುಳ ಪುಡಿ ಬಂದಿಲ್ಲ. ಹಾ, ಮತ್ತೆ ಐದು ವರ್ಷ ಅದ ಅವಾಗ ಬಂದಿಲ್ಲ ಹುಳ ಪುಡಿ, ಈಗ ಹುಳ ಪುಡಿ ಬರಾಕತ್ತಾವ.
ತಡ್ರಿ, ಒಬ್ಬೊಬ್ರು ಮಾತಾಡ್ರಿ.
ಹಾ
ನಮಗ ಮನಿ ಇಲ್ರಿ. ನಾವು ದಡಕ್ನ ಹೋಗಂದ್ರ ನಾವ್ ಎಲ್ಲಿ ಹೋಗೋಕು ಆಗೋದಿಲ್ಲ. ಒಬ್ಬೊಬ್ರಿಗೆ ಎರಡು ಮೂರು ಎರಡು ಮೂರು ಮನಿ ಬಂದ್ರ ನಾವ್ ಎಲ್ಲಿಂತ ಹೋಗಿರ್ಬೇಕು?
ಬಂದಾವ್ರಿ ಸರ.
ಮನಿ ಇಲ್ರಿ. ಆಧಾರ್ ಕಾರ್ಡ್ ತಗೋರಿ, ಚೆಕ್ ಮಾಡ್ರಿ, ನೋಡ್ ಕೇಸಿ ಇದ್ದರ್ಗೆ ಬಿಡ್ರಿ, ಇರ್ಲಾರ್ದವ್ರಿಗೆ ಕೊಡ್ರಿ ಸರ.
ಹಾ
ನಾವ್ ಅದನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಳೋದು ಪ್ರತಿಯೊಂದನು. ಇದ್ದರ್ಗೆ ಬಿಟ್ಬಿಡ್ರಿ, ಇರ್ಲಾರ್ದವ್ರಿಗೆ ನಮ್ಗ ಸಹಾಯ ಮಾಡ್ರಿ. ನಿಮ್ಮನ್ನ ನಂಬಿಕೊಂಡ ನಾವು ಇಷ್ಟು ದಿವಸ ಬದುಕಿವಿ. ಈಗ ಯಾರಿಗೆ ಹೋಗಿ ಕೇಳ್ಬೇಕು ನಾವು? ವೋಟ್ ಹಾಕೋ ಹೊತ್ನಾಗ ಅಕ್ಕ ಅಮ್ಮ ಅಂತ ಎಲ್ಲರೂ ಬರ್ತೀರಿ. ಈಗ ಎಲ್ಲ ಆಗಿನ ಮ್ಯಾಗ ನಮ್ಮನ್ನ ಜಾಡ್ಸಿ ಹೋದ್ಬಿಟ್ರೆ ನಾವ್ ಎಲ್ಲಿ ಹೋಗ್ಬೇಕು? ನಾವ್ ಇದಕ್ಕೆ ಕೇಳ್ತೀವಿ.
ಅವನ್ ಕಾಗದ ಅದ ಇಲ್ಲ ನಿನ್ ಕಡೆ ತೋರ್ಸ.
ನಾ ಆ ಮೆಂಬರ್ ಹೆಸರು ಈ ಮೆಂಬರ್ ಹೆಸರು ಯಾರು ಹೇಳಕ್ ಹೋಗೋಗಿಲ್ಲ.
ಸರ ಮನಿಗೆ ನಂಬರ್ನು ಹಾಕ್ಯಾರಿ, ಇದ ನಂಬರ್ ನೀವು ಮನಿ ನೋಡ್ ಅಂತ ಹೇಳ್ತಾರ್ರಿ ಸರ. ಮತ್ತ ಹೊಳ್ಳಿ ಎರಡ್ ದಿನ ಟೈಮ್ ಕೊಟ್ಟು ಕಿತ್ ಅಂತ ಹೇಳ್ತಾರ್ರಿ ಸರ.
ಒಯ್ಯೋದು ಬದ್ಲೇರಿ ಮಾಡ್ಬಿಡೋದು
ಎಲ್ಲಿ ಹೋಗ್ಬೇಕ್ರಿ ಸರ ನಾವು?
ಅಲ್ಲ.
ಮೀಟರ್ ಬಂದಾವ್ರಿ, ನಾವ್ ಆಗಲೇ ಗೌರ್ಮೆಂಟ್ ಮೀಟರಿನ ಬಿಲ್ ಕಟ್ಟಾಕತ್ತೀವ್ರಿ. ಮತ್ತೆ ಏನಂತಾರ್ರಿ, ನಿಮ್ದು ಎರಡ್ ದಿನದಾಗ ಮನಿ ಕಿತ್ತೀವಿ ಅಂತಾರ. ಎಲ್ಲಿ ಹೋಗಂಗ್ರಿ ಸರ ನಾವು? ಸರ ನಾವ್ ಆಗಲೇ ಹದಿನೈದು ವರ್ಷ ಆತ್ರಿ ಸರ ಹಾಕಿ. ಹದಿನೈದು ವರ್ಷದ ಇದನ್ನ ಚೀಟಿ ಬಂದೈತ್ರಿ. ಮುನ್ಸಿಪಾಲ್ಟಿಯಾಗ ಹೋದ್ರ ಬ್ಯಾರೆ ಹೆಸರು ತೋರಿಸ್ತೈತ್ರಿ ಅದಕ್ಕ.
ನಂದು ಹಂಗಾಗೈತ್ ನೋಡು.
ಮತ್ ನಾವ್ ಎಲ್ಲಿ ಹೋಗ್ಬೇಕ್ರಿ ಸರ? ಆ ಚೀಟಿ ಇಟ್ಕೊಂಡ್ ನಾವ್ ಅಡ್ಡಾಡಿದ್ದ ಬಂತ್ರಿ ಸರ. ಮನಿ ಅಂತ್ರಿ ಇವತ್ತಿನವರೆಗೂ ಬಂದಿಲ್ರಿ.
ಇದ್ದವ್ರಿಗೆ ನಾಲ್ಕೈದು ಮನಿ ಕೊಡ್ತಾರ, ಇಲ್ಲಾರ್ದವ್ರಿಗೆ
ಒಬ್ಬೊಬ್ಬರಿಗೆ ಎರಡೆರಡು ಹಕ್ಪತ್ರ ಬಂದಾವ್ರಿ. ಅವ್ರು ಹೊಸ ನಿವೇಶನ ಹುಡ್ಕದ ಬೇಕಾಗಿಲ್ರಿ ಸರ್. ಇರೋ ನಿವೇಶನದೊಳಗ ಚೆಕ್ ಮಾಡಿದ್ರ ಅಂದ್ರ ನಮ್ಗೆಲ್ಲರಿಗೂ ನಿವೇಶನ ಸಿಗ್ತಾವ್ರಿ ಸರ್.
ಅವ್ರ ಹೆಸರು ಹೇಳ್ರಿ. ನಿವೇಶನ ಯಾರು ಡಬಲ್ ಡಬಲ್ ಬಂದವು.
ನಾವ್ ಹೆಸರು ಯಾಕೆ ಹೇಳಂಗ್ರಿ ಸರ್? ಕಂಪ್ಯೂಟರ್ ಆಧಾರ್ ಕಾರ್ಡ್ ಹಾಕನ್ರಿ ಸರ್, ಅವ್ರು ಎಲ್ಲಾರು ಹಣೆ ಬಾರ್ ಸಿಗ್ತಾವ್ರಿ. ನಾವು ಇಲ್ಲಿ ನೋಡ್ರಿ ಸರ, ಒಬ್ರದ್ ನೋಡ್ರಿ, ಒಬ್ರದ್ದು ಹೇಳೋದಿರ್ಲಿ, ಇನ್ನೊಬ್ರು ಎದ್ದು ಕುಂದಿರ್ತಾರ್ರಿ. ಅವ್ರ ಆಧಾರ್ ಕಾರ್ಡ್ ಚೆಕ್ ಮಾಡ್ಬಿಟ್ರಿ ಎಲ್ಲಾರ್ಗು ಗೊತ್ತಾಗತ್ರಿ.
ಮುದುಕಿರಿ ಇಪ್ಪತ್ತು ವರ್ಷ ಆತ್ರ ಹಾಕಿದ್ದು ಬದ್ಲಿ ಮಾಡ್ಕೊಂಡಾರ್ರಿ. ಎನ್ಮ್ಯಾಗ ಮುದುಕಿಗೆ ಏನು ಕೊಟ್ಟಿಲ್ರಿ. ತೋರ್ಸವ್ ಕಾಗದ.
ಈಗ ಎರಡ್ ದಿನದಾಗ ಕಿತ್ ಅಂತ ಹೇಳಾಗ್ಯಾರ್ರಿ ಸರ. ನಾವಿದ್ದ ಹದಿನೈದು ವರ್ಷ ಆತ್ರಿ ಸರ್. ಅಲ್ಲಿ ಬರ್ರಿ ಸರ, ನೀವು ನಮ್ಮ ಮನಿ ನೋಡ್ರಿ ಅಂತ್ರಿ ಸರ. ಮೂವತ್ತು ಮನಿ ಅದಾವ್ರಿ ಸರ. ನಮ್ಮ ಮೂವತ್ತು ಮನಿ ಹದಿನೈದು ವರ್ಷದಲ್ಲಿ ಇದ್ದಿದ್ದು ಅದಾವ್ರಿ. ನಮ್ಮ ಮೀಟರ್ ಕೊಟ್ಟಾರಿ, ಎಲ್ಲಾ ಕೊಟ್ಟಾರಿ, ಬಿಲ್ ಕಟ್ಟಿಸ್ಕೊಂತಾರ್ರಿ. ಮತ್ತೆ ಈಗ ಕಿತ್ತಂತ ಬಂದಾರ್ರಿ.
ಈಗ ಹುಳ ಪುಡಿ ಬಾಳ ಬಂದಾವ್ರಿ. ಫಸ್ಟ್ ಇದ್ದಿದ್ದಿಲ್ಲ ಅವ್ರಿಗೆ, ಈಗ ಹುಳ ಪುಡಿ ಬಾಳ ಬಂದಾವ ಹೊಲದಾಗ.
ಈಗ ಬಂದಾವ್ರಿ ಸರ.
ಹಾ, ಈಗ ಅಂದ್ರ ಹಸರು ಸರಿ ಕೊಟ್ಟು ಹೋಗಿ ಹೋಗ್ತಾರ ಅವ್ರು.
ಈಗ ಕರೆಂಟ್ ಬಿಲ್ ಸತ ಕಟ್ಸ್ಕೊಂತಾರ, ಕರೆಂಟ್ ಬಿಲ್ ಸತ ಕಟ್ಸ್ಕೊಂತಾರ.
ಹಿಂಗತ್ತೆ ಬಂದ್ ಕಿತ್ತೋಗ್ರಿ, ಕಿತ್ತೋಗಿಂತಾಗ ಮಾತಾಡ್ತೀನಿ ಅಂತಾರ ಅವ್ರು. ಈಗಾದ್ರೂ ಅವ್ರು ಹಾ
ನಮ್ ಮನಿ ಬಾಗ್ಲಿಗೆ ಹದಿನೇಳು ನಂಬರ್ ಮನಿ ನಿಮ್ದ ಅಂತ ಬರ್ದಾರ್ರಿ. ಮತ್ತ
ಹಿಂದಕ್ಕ ಸೋಳು ಹಾವು ಬಂದಾಗ ಅವಾಗ ಯಾರು ಬಂದಿಲ್ರಿ, ಜಾಸ್ತಿ ಬಂದಿಲ್ಲ ಅವಾಗ. ಹಾವು ಈಗ ಬಂದವ್ ಜಾಸ್ತಿ.
ಅಲ್ಲ ಅಲ್ಲ, ಹಿಂದಲ್ರಿ ಹಿಂದಲ್ರಿ.
ನಾವ್ ಇಲ್ಲಿ ಜಾಗ ಖಾಲಿ ಮಾಡ್ತೀವಿ
ಇಲ್ಲ ಇಲ್ಲ, ನಗರಸಭೆ.
ಅಲ್ರಿ. ನಮ್ಗೆ ಎಲ್ಲಾರ ಜಾಗ ತೋರಿಸ್ರಿ, ನಾವ್ ಇಲ್ಲಿ ಜಾಗ ಖಾಲಿ ಮಾಡ್ತೀವಿ.
ರೀ ಬಜಾರ್ ತಗೊಂಡ್ಬಿಡೋದ್ರಿ. ಎರಡೆರಡು ಮೂರ್ ಮೂರ್ ಮನಿ ರೀ.
ಆರ್ ನಂಬರ್ ನಿವೇಶನ ನಿಮ್ದಂತಾರ್ರಿ. ಅಲ್ಲಿ ಹೆಸರು ಹಾಕಿರ್ ಭಜಂತ್ರಿ ಅವ್ರ ಹೆಣ್ಮಕ್ಳದ್ ಹೆಸರು ತೋರಿಸ್ತೈತ್ರಿ ಸರ. ಚೀಟಿ ನನಗ್ ಕೊಟ್ಟಾರ್ರಿ. ಚೀಟಿ ಮತ್ ನನಗ್ ಕೊಟ್ರು, ಪ್ಲಾಟ್ ಯಾಕೆ ಅವ್ರಿಗೆ ಕೊಟ್ರಿ?
ಈಗ ಈಗ ಹಂಗಾಗೈತೆ. ಚೀಟಿ ನನಗ, ಪ್ಲಾಟ್ ಇನ್ನೊಬ್ಬಾಕಿಗೆ.
ಇಲ್ಲ, ಅವ್ರಿಗೆ ಬರ್ಲಿಲ್ಲ ತೋರ್ತಾರ. ಈಗ ಒಬ್ರು ತೋರ್ತಾರ.
ಈಗ ಇದು ಯಾವಾಗ ಕೊಟ್ಟಿದ್ರು? ಇದು ಯಾವಾಗ ಕೊಟ್ಟಿದ್ರು ಕೇಳು.
ಬರ್ದಾರಲ್ಲ ಅವ್ವ ಸರ.
ಇದು ಯಾವಾಗ ಕೊಟ್ಟಿದ್ರು ಅಮ್ಮಾರ?
ಈಗ ಇವ್ರ ಏನ್ ಚೀಟಿ ತೋರ್ಸಿದ್ರ ನಮ್ ಕಡೆನೂ ಅದಾವ್ರಿ ಸರ್ ಅವ್ ಚೀಟಿ.
ಭಾಳ ದಿವಸ ಅಂದ್ರೆ ಯಾವಾಗ? ಒಂದು ಐವತ್ತು ವರ್ಷ ಆತು, ಅರವತ್ತು ವರ್ಷ ಆತು?
ಐವತ್ತು ವರ್ಷ ಏನಾಗಿಲ್ರಿ.
ಹಾಂ, ಮತ್ತೆ ಹೇಳ್ರಿ ಯಾವಾಗ?
ಯಾವಾಗ ಯಾವಾಗ ಕೊಟ್ಟಿದ್ರು ಹೇಳ್ರಿ ಅದನ್ನ.
ನೀರು ಬಂದಿದ್ದು ನೋಡ್ರಿ ಮನ್ಯಾಗ. ಹದಿಮೂರು.
ಒಂದ್ ಹತ್ತು ಹನ್ನೆರಡು ವರ್ಷದಿಂದ.
ಇಲ್ಲೇ ನೀರ್ ಬಂತ್ರಿ, ನೀರ್ ನಮ್ಮ ಮನ್ಯಾಗ ಮನ್ಯಾಗ ಹೊಕ್ಕಂಡವ.
ಡಾಕ್ಯುಮೆಂಟ್ಸ್ ಕೊಡ್ರಿ, ಡಾಕ್ಯುಮೆಂಟ್ಸ್ ಕೊಡ್ರಿ ಅಂತಾರ್ರಿ ಸರ್. ಒಂದ್ ಹತ್ತರಿಂದ ಹದಿನೈದು ಸಲ ಡಾಕ್ಯುಮೆಂಟ್ಸ್ ಕೊಟ್ಟಿವ್ರಿ ಸರ್ ನಾವು.
ಹಾ, ಅವು ಕೊಟ್ಟಿದ್ವು, ಅದು ಖರೆ ಐತ್ರಿ. ಅವು ಅಂಕ್ರು ಲೆಕ್ಕ ಇಲ್ರಿ.
ಯಾರ ಕಡೆ ಕೊಟ್ರಿ?
ಈಗ ನಗರಸಭೆಯವ್ರು ಬಂದ್ರು, ಅವ್ರ ಕೈಯಾಗ ಕೊಟ್ಟಿವ್ರಿ ಸರ್.
ಅವ್ರ ಕೈ ಕೊಟ್ರಿ.
ಬಾಗಲಕೋಟೆ ಇದು ಬಿಜಾಪುರ್ಲಿಂದ ಒಬ್ರು ಬಂದ್ರಿ ಸರ್, ಅವ್ರ ಕೈಯಾಗೂ ಕೊಟ್ಟಿವ್ರಿ.
ಹಾ ಹಾ
ಮನಿ ಮುಂದೆ ನಿಂತು ಫೋಟೋ ತೆಗೆದು ಕೊಡಂದ್ರಿ ಸರ್, ಅದನ್ನು ಮಾಡಿದೀವ್ರಿ. ಎಲ್ಲಾನು ಪ್ರತಿಯೊಂದು ಕೊಟ್ಟಿವ್ರಿ ನಾವು.
ಎಲ್ಲಾ ಕೊಟ್ಟಿವ್ರಿ, ಎಲ್ಲಾ ಕೊಟ್ಟು ಎಲ್ಲಾ ಇಲ್ಲಿಗೆ ಮುಗ್ದೈತ್ರಿ.
ನಾವೇನ್ ಬ್ಯಾರೆ ಊರಲ್ರಿ, ಇದ ಇಲ್ಲೇ ಹುಟ್ಟಿ ಇಲ್ಲೇ ಬದುಕ್ತಾರ ಅದೀವ್ರಿ.
ಈಗ ಪರಿಹಾರ ಏನ್ ಮಾಡ್ತೀರಿ ನೋಡ್ರಿ. ಎಲ್ಲಾ ಕಿತ್ಕೊಂಡ್ರು ಹೋಗ್ಯಾರ್ರಿ ಮುನ್ಸಿಪೇಟರ್. ಎರಡ್ ದಿವಸ ಟೈಮಿಂಗ್ ಕೊಟ್ಟಾರ್ರಿ ಅವ್ರು. ಮುನ್ಸಿಪೇಟರ್ ಎರಡ್ ದಿವಸ ಟೈಮಿಂಗ್ ಕೊಟ್ಟಾರ್ರಿ.
ನಮಸ್ಕಾರ ರೀ, ನನ್ನ ಹೆಸರು ಆನಂದ್ ಕಂಬಾರ್ ಅಂತೇಳಿ. ನಂದು ಇಲ್ಲೇ ಐತ್ರಿ ಮನಿ, ನನಗೂ ಜಾಗಿಲ್ಲ. ಇಲ್ಲೇ ಇರೋ ಕಾರಣ ಒಂದಾರಿ, ಇವ್ರಿಗೆ ಅವ್ರು ಬಂದರು ಇವ್ರು ಬಂದ್ರು ಅಂತೇಳಿ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತೇಳಿ ಹೇಳಿ ಹೋಗ್ಯಾರ್ರಿ. ಕೆಲವೊಬ್ರು ಚೀಟಿ ಕೊಟ್ಟಾರ, ಕೆಲವೊಬ್ರು ಮನಿ ಇಲ್ಲೇ ಹಾಕಿಸ್ಕೊಡ್ತೀನಿ ಅಂತೇಳಿನೂ ಹೇಳ್ದಾರು ಅದಾರ. ಇಲ್ಲೇ ಒಮ್ಮಿದೊಮ್ಮಕ್ಲೆ ಬಂದು ಆರು ತಿಂಗಳಾಗೈತಿ ನಿಮ್ಗೆ ಹೇಳ್ಕೇಟ ನೀವು ಇದು ಏನಾರು ಜಾಗ ಖಾಲಿ ಮಾಡವಲ್ರಲ್ಲ ಅಂತೇಳಿ ಏಕಾದೊಮ್ಮೆ ಬಂದು ಎರಡು ತಾಸು ಟೈಮ್ ಕೊಡ್ತಾರೆ. ಎರಡು ತಾಸ್ನ್ಯಾಗ ಬಡಬಗ್ರ ಆದಂತಾರೆ ಎಲ್ಲಿ ಹೋಗ್ಬೇಕ್ರಿ? ರೊಕ್ಕದ ರೊಕ್ಕ ಇದ್ದಂತಾರ ಜಲ್ದಿ ಖಾಲಿ ಮಾಡಲ್ಲ. ಎರಡು ತಾಸ್ನ್ಯಾಗ ಕಿತ್ತು ಕಿತ್ಕೊಂಡೋರಿ, ಇಲ್ಲಾಂದ್ರೆ ಜೆ ಸಿ ಬಿ ಹಚ್ತೀವಿ ಹಂಗೆ ಹಿಂಗೆ ಅಂತೇಳಿ ನಗರಸಭೆದವ್ರು ಬಂದು ಕೆಟ್ಟ ದೌರ್ಜನ್ಯ ಮಾಡ್ತಾರೆ. ಸಣ್ಣ ಸಣ್ಣ ಮಕ್ಳು ಅದಾವು, ಬಡಬಗ್ರ ಅದಾರ, ತಿನ್ನಾಕ ಊಟಕ್ಕೆ ಸಮೇತನೂ ಪರಿಸ್ಥಿತಿ ಗಂಭೀರ ಐತಿ ಇಲ್ಲಿ. ಹಾಂ, ಒಂದು ಕಡೆ ದುಡಿಯಕ್ಕೆ ಏನ ಮಾತಾಡಿದ್ರು ಏನಾರ ಒಂದು ಅಕ್ಕಾವು. ಇಲ್ಲಿ ಯಾರಿಗೆ ಏನು ಮಾತಾಡಿದ್ರು ಒಂದು ಸಮಸ್ಯೆ ದಾರಿನ ಐತಿ. ಹಂಗಾಗಿ ಇಲ್ಲಿ ಯಾರ ಯಾರು ಅಂತಂದ್ರೂ ಬರ್ಬೇಕಂತಂದ್ರ ನಾವು ಇಲ್ಲಿ ಬಂದ್ ಕೆಟ್ಟ ಹೇಳ್ಬೇಕಂತಂದ್ರೂ ಯಾರೂ ಮುಂದೆ ಬರಲ್ಲ. ಅವ್ರದ್ದು ಯಾವಾಗ ಅವಶ್ಯಕತೆ ಇರ್ತೈತಿ ಅವಾಗ ಅಷ್ಟೇ ಇಲ್ಲಿ ಬಂದು ಕಾಲಿಡ್ತಾರ, ಮಾತಾಡ್ತಾರ. ಇಲ್ಲಿ ಅದಕ್ಕೂ ಏನೂ ನಾವು ಯಾವ್ದಕ್ಕೂ ವಿರೋಧ ಮಾಡಿಲ್ಲ, ಮಾಡೋದು ಇಲ್ಲ. ನಗರಸಭೆದವ್ರು ಬಂದ್ ಕೆಟ್ಟ ದೌರ್ಜನ್ಯ ಮಾಡ್ದಂಗೆ ಮಾಡ್ತಾರೆ. ಎರಡು ತಾಸ್ನ್ಯಾಗ ಮುಗಿಸ್ಬೇಕು, ಮೂರು ತಾಸ್ನ್ಯಾಗ ಕಿತ್ತು ಬಿಡ್ಬೇಕು, ಎರಡು ದಿನ ಅಂತ ಹೇಳ್ತಾರ. ಆರು ತಿಂಗಳ ಮುಂಚೆಕ ಬಂದ್ ಕೆಟ್ಟ ಹೇಳಿವಿ ಅಂತಾರ. ಆರು ತಿಂಗಳದಿಂದ ಯಾರಿಗಾರ ಬಂದ್ ಹೇಳ್ಯಾರ? ನಾವು ಎಷ್ಟ್ ದಿನದಿಂದ ಬಂದ್ ಹೇಳಿಲ್ಲ? ಯಾರು ಹೇಳಿಲ್ಲ. ಈಗ ಎಷ್ಟ್ ದಿನದಿಂದ ಬಂದ್ ಹೇಳ್ಯಾರ?
ನಿಮ್ ನಿಮ್ ಮನಿ ನೀವು ಕೆಡವಾಕತ್ತೀರ, ಅವ್ರ ಬಂದ್ ಕೆಡವ್ಯಾರ ನೋಡ್ರಿ. ನಗರಸಭೆದವ್ರು ಬಂದ್ ಕೇಟ ಅವರಲ್ಲಿ ಕಿತ್ತದಲ್ಲೇ ಇಷ್ಟು ಜನ, ಇಷ್ಟು ಸಣ್ಣ ಸಣ್ಣ ಮಕ್ಳೆಲ್ಲರೂ ಬೀದಿ ಬಂಕೆಟ್ ನಿಂತಾರ. ಇದಕ್ಕ ಕೇಳೋದ್ ಒಂದ ರೀ, ಇಲ್ಲೇ ಇರಾಕ ಅನುಕೂಲ ಮಾಡಿಕೊಡ್ರಿ ಒಂದು. ಈಗ ಅಕ್ಪತ್ರ ಯಾರಿಗೆ ಅದಾವ ಅವ್ರದ್ ಬಿಡ್ರಿ, ಇರ್ಲಾರ್ಯಾರಿಗಾರ ಜಾಗ ಮಾಡಿಕೊಡ್ರಿ. ಬಡಬಗ್ರಿಗೆ ಒಂದು ಹೆಲ್ಪ್ ಆಗೋದ ನೀವು ಮಾಡ್ಕೊಡ್ಬೇಕು. ಸಾರ್ವಜನಿಕರಿಗೆ ನೀವ ಆಸ್ತಿ ಅಂತೇಳಿ ಸಾರ್ವಜನಿಕರು ತಿಳ್ಕೊಂಡಿರ್ತಾರ. ಅದಕ್ಕೆ ನೀವ ಬಂದ್ ಕೇಟ್ ಈ ತರ ಧಕ್ಕೆ ಮಾಡಿದ್ರ ಇಲ್ಲಿ ಯಾರು ಉಳಿಗಾಲ ಇರಲ್ರಿ. ಇಲ್ಲಿ ಯಾರಿಗೆ ಏನಾಗತ್ತೋ ಗೊತ್ತಿಲ್ರಿ. ಈಗ ಅಂತೇಳಿ ಅಲ್ಲ, ಹದಿನೈದು ಇಪ್ಪತ್ತು ವರ್ಷಲಿದ್ರ ಇದ್ದಾರು ಅದಾರ, ಎರಡ್ ಮೂರು ವರ್ಷದಿಂದ ಬಂದ್ ಇರೋರು ಇಲ್ಲೇ ಅದಾರ. ಕಾಗದ ಪತ್ರ ಇದ್ದಾರ್ದು ತಗೋದೋಗಿರಿ, ಇರ್ಲಾರಿಗೆ ಅನುಕೂಲ ಮಾಡ್ಕೆಟ್ ಕೊಡ್ರಿ. ನಮ್ಮಲ್ಲಿ ಇದೊಂದ ವಿನಂತಿ.
ಈ ದಿವಸ ಆದ್ರಿ ಯಾರು ಬಂದಿದ್ದಿಲ್ರಿ, ಈಗ ಬಂದಾರ್ರಿ ಎಲ್ಲಾರ. ನೋಡಿ ಸರ್.
ಅದು ಬಿಡ್ರಿ ಸರ್, ಅದು ಇಲ್ರಿ ಸರ್. ಇಲ್ಲಿಂದ ರೀ ಸರ್, ಇವು ಇಲ್ಲಿಂದ ಇಷ್ಟು
ನೋಡ್ರಿ, ಅಲ್ಲಿ ಅಳಗ್ತಾನ, ಅಲ್ಲಿ ಪೂರ ದಂಡಿ ತನ.
ಬೆಳಗ್ಗೆ ಬೆಳಗ್ಗೆ
ಬರ್ರಿ ಸರ್. ಏ ಎಲ್ಲಮ್ಮಕ್ಕ ಬಾ.
ಏನ್ ಮಾಡಕಪ್ಪ, ಇಷ್ಟು ಮಕ್ಕಳು ತಗೊಂಡು ಯಾಕಡೆ ಹೋಗ್ಬೇಕು?
ಇಲ್ಲಿ ಬರ್ರಿ, ಈ ಕಡೆ ಬರ್ರಿ,
ಇಲ್ಲಿ ಬರ್ರಿ.
ಜನ್ಮ ಹೆಂಗಿದಂಗ.
ಆಗ ಯಾರು ಮಾತಾಡ್ರಿ, ಇಲ್ಲಿ ಬರ್ರಿ, ಎಲ್ಲರೂ ಮುಗಿದಿಂದ ಒಬ್ರು ಮಾತಾಡ್ರಿ. ಕೌಬು ಮಾಡ್
ಫೋಟೋನು ತಕೊಂಡಾರಿ ಸರ. ಇಷ್ಟು ಮಾಡಿ ಕೊಡು ಅಂದಾಗ್ರಿ ಸರ, ಇಷ್ಟು ಮನಿ ಹೆಸರು, ಇವು ಇಷ್ಟು ಮನೆ ದಾಖಲಾತಿ ನಾನಾ ತಗೊಂಡೋಗಿ ಕೊಟ್ಟಿನ್ರಿ ಸರ. ಇವನ್ನ ವಿಜಯಾನಂದ್ ಸರ್ ಆಫೀಸ್ನ್ಯಾಗ ಕೊಟ್ಟಿನ್ರಿ ಸರ, ಮತ್ತೆ ಎಲ್ಲಿ ಕೊಟ್ಟಿಲ್ರಿ.
ಯಾವಾಗ್ರಿ?
ಈಗ ಏಳೆಂಟು ವರ್ಷದಿಂದ ಕೊಟ್ಟಿನ್ರಿ ಸರ. ಆದ್ರೂ ನಮ್ಮ ಲಿಸ್ಟ್ನಾಗ ಹೆಸರು ಬಂದಾವ್ ಇಲ್ರಿ, ಮನಿ ಇಲ್ಲ. ಹೋದ್ ವರ್ಷನೂ ಒಂದ್ ಕೊಟ್ಟಿವಿ ಸರ, ಹೋದ್ ವರ್ಷನೂ ಒಂದ್ ಕೊಟ್ಟಿವ್ರಿ ಸರ. ಮತ್ತ
ಹೋದ ವರ್ಷ ಅಲ್ಲಿ ಯಾರ ಕೈ ಕೊಟ್ಟು ಬಂದ್ರಿ?
ಅಲ್ಲೇ ಕೊಟ್ಟಿವ್ರಿ ಸರ್, ವಿಜಯಾನಂದ್ ಸರ್ ಆಫೀಸ್ನಾಗ ರೀ.
ಯಾರ ಕೈ ಕೊಟ್ಟು ಬಂದ್ರಿ?
ಎರಡ್ ಸಲ ಹೆಣ್ಮಕ್ಳು ಎರಡ್ ಸಲ
ಅವ್ರ ಹೆಸರು ಗೊತ್ತಿಲ್ರಿ ಸರ ನಮಗ.
ಎಲ್ಲಿ ನಗರಸಭೆದಾಗ ಎಲ್ಲಿ?
ಶಾಸಕರು
ಆಫೀಸ್ನಾಗ ಹೋಗಿ ಕೊಟ್ಟಿವ್ರಿ ಸರ್.
ಎರಡ್ ಸಲ ಹೋಗಿ
ಕೊಟ್ಟು ಬಂದೀವಿ.
ಬಿಡ್ರಿ.